ಸ್ಪರ್ಧೆ ಬಗ್ಗೆ ಮತ್ತೊಮ್ಮೆ ಖಚಿತಪಡಿಸಿದ್ದಾರೆ ಮಾಜಿ ಸಚಿವ ks eshwarappa. ಎಸ್ ಪಕ್ಷೇತರರಾಗಿ ಸ್ಪರ್ಧೆ ಮಾಡೋದು ಫಿಕ್ಸ್ ಆಗಿದೆ ಈ ಮೂಲಕ ಅಂತಾನೆ ಹೇಳಬಹುದು. ಅಮಿತ್ ಶಾ ಭೇಟಿಯಾದ್ರೂ ಕೂಡ ನಾನು ಚುನಾವಣೆಗೆ ಸ್ಪರ್ಧೆ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ ks eshwarappa. ನಿನ್ನೆ ದೆಹಲಿಗೆ ತೆರಳಿದ್ರು ks eshwarappa. ಅಮಿತ್ ಶಾ ಕರೆ ಮಾಡಿ ಬುಲಾವ್ ಕೂಡ ಕೊಟ್ಟಿದ್ರು. ಆದ್ರೆ ನಿನ್ನೆ ದೆಹಲಿಗೆ ತೆರಳಿದ ನಂತರ ಭೇಟಿಗೆ ಅವಕಾಶ ಸಿಗ್ಲಿಲ್ಲ, ಭೇಟಿ ಆಗೋದಕ್ಕೆ ಸಮಯಾವಕಾಶ ಸಿಗ್ಲಿಲ್ಲ. ಸೊ ಆದ್ರೂ ಕೂಡ ನಾನು ಅವ್ರ ಜೊತೆ ಮಾತಾಡಿದ್ರು ಮಾತನಾಡದೆ ಇದ್ರೂ ಕೂಡ ಸ್ಪರ್ಧೆ ಅಂತೂ ಮಾಡೇ ಮಾಡ್ತೀನಿ ಅಂತ ತಮ್ಮ ನಿರ್ಧಾರಕ್ಕೇನೆ ಬದ್ಧರಾಗಿದ್ದಾರೆ K S Eshwarappa. So Delhi ಅಂಗಳದಲ್ಲಿ ಏನಾದರೂ ಬದಲಾವಣೆಗಳಾಗಬಹುದಾ? ಹೈಕಮಾಂಡ್ ನಾಯಕರು ಅವರ ಮನ ಒಲಿಸ್ತಾರಾ? ಸೊ ಅವರ ನಿರ್ಧಾರದಿಂದ ಹಿಂದೆ ಸರಿಯುವ ಸಾಧ್ಯತೆಗಳೇನಾದರೂ ಇದೆಯಾ ಅನ್ನೋ ಎಲ್ಲಾ ಪ್ರಶ್ನೆಗಳು ಮೂಡಿಬಂದಿತ್ತು. ಆದರೆ ನಿನ್ನೆ ದೆಹಲಿಗೆ ತೆರಳಿದ ನಂತರ ಅಮಿತ್ ಶಾ ಅವರ ಭೇಟಿಗೆ ಸಮಯಾವಕಾಶ ಸಿಗಲಿಲ್ಲ, ಅವರ ಭೇಟಿ ಸಾಧ್ಯ ಆಗಲಿಲ್ಲ. ತದನಂತರ ಹೇಳಿಕೆಯನ್ನ ಕೊಟ್ಟಿರುವ ks eshwarappa ಅವರನ್ನ ಭೇಟಿಯಾದ್ರೂ ಆಗದೇ ಇದ್ರೂ ನಾನು ಸ್ಪರ್ಧೆ ಅಂತೂ ಮಾಡೇ ಮಾಡ್ತೇನೆ ಅಂತ ಮತ್ತೊಮ್ಮೆ ಸ್ಪರ್ಧೆ ಬಗ್ಗೆ ಖಚಿತಪಡಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ರಾಘವೇಂದ್ರರನ್ನ ಸೋಲಿಸಬೇಕು ಅನ್ನೋದು ಅಮಿತ್ ಶಾ ಅವರ ಅಪೇಕ್ಷೆ ಕೂಡ ಆಗಿದೆ. ನಾನು ಮೋದಿ ಅಮಿತ್ ಶಾ ಅವರ ಆಶೀರ್ವಾದದಿಂದ ಗೆಲ್ತೇನೆ ಅಂತ ಬಿಜೆಪಿ ನಾಯಕ ks eshwarappa ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್ ಪಕ್ಷೇತರರಾಗಿ ಸ್ಪರ್ಧೆ ಮಾಡೋದು ಈ ಮೂಲಕ ಬಹುತೇಕ ಫಿಕ್ಸ್ ಆಗಿದೆ ಅಂತಾನೆ ಹೇಳಬಹುದು. ಇವತ್ತು ಒಂದು ಕಡೆ ನಾಮಪತ್ರವನ್ನ ಸಲ್ಲಿಕೆ ಮಾಡೋದಕ್ಕೆ ಕೊನೆಯ ದಿನಾಂಕ ಆಗಿದೆ. ಸೊ ಹಾಗಾದ್ರೆ ಇವತ್ತು ನಾಮಪತ್ರವನ್ನ ಸಲ್ಲಿಕೆ ಮಾಡ್ತಾರಾ ಇಲ್ವಾ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಕಾದು ನೋಡಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.